ಬೆಳ್ಳಬೆಳಿಗ್ಗೆ ಅಗ್ನಿ ಅವಘಡ. jigani ಕೈಗಾರಿಕಾ ಪ್ರದೇಶದ ಅಂಬೇಡ್ಕರ್ ಎಸ್ಟೇಟ್ನಲ್ಲಿ ಅಗ್ನಿ ಅವಘಡ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ jigani ಹೊತ್ತಿ ಉರಿತಾ ಇರುವ ಥಿನ್ನರ್ ತಯಾರಿಕಾ ಘಟಕ. ಮಾ ಟ್ರೇಡರ್ಸ್ ಹೆಸರಿನ ಥಿನ್ನರ್ ತಯಾರಿಕಾ ಘಟಕ ದಟ್ಟ ಹೊಗೆಯ ಜೊತೆ ಮುಗಿಲೆತ್ತರಕ್ಕೆ ಬೆಂಕಿಯ ಕೆನ್ನಾಲಿಗೆ. ಬೆಂಕಿಯ ಕೆನ್ನಾಲಿಗೆ ಇಡೀ ಘಟಕ ಸುಟ್ಟು ಭಸ್ಮ. ಬೆಂಕಿಯ ನಡುವೆ ಸ್ಫೋಟಗೊಳ್ಳುತ್ತಿರುವ ಥಿನ್ನರ್ ಕ್ಯಾನ್ಗಳು. ಅಕ್ಕಪಕ್ಕದ ಕಾರ್ಖಾನೆಗಳಿಗೆ ಬೆಂಕಿ ವ್ಯಾಪಿಸುವ ಸಾಧ್ಯತೆ. ಇನ್ನು ಸ್ಥಳಕ್ಕೆ ಬಾರದ ಅಗ್ನಿಶಾಮಕ ದಳ. ಕಳೆದೊಂದು ಗಂಟೆಯಿಂದ ಹೊತ್ತಿ ಉರಿತಾ ಇರುವ ಘಟಕ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವ ಶಂಕೆ. ಭಾನುವಾರ ರಜೆ ಹಿನ್ನೆಲೆ ಕಾರ್ಮಿಕರು ಇರಲಿಲ್ಲ, ಹಾಗಾಗಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಇನ್ನು ತಡವಾಗಿ ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಸಿಡಿ ಹೊಸಕೋಟೆ ಅಗ್ನಿಶಾಮಕ ಠಾಣೆ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸುವ ಕಾರ್ಯಾಚರಣೆ ಆರಂಭಿಸಿದ್ರು. ಬಳಿಕ ಬೆಂಕಿ ನಂದಿಸಿದ್ದಾರೆ. ಸದ್ಯ ಒಂದು ಅಗ್ನಿಶಾಮಕ ಠಾಣೆ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ ಜರುಗಿದೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಬರ್ತಾರೆ.
ಪೊಲೀ ಪೊಲೀಸರಿಗೂ ಹೇಳ್ಬಿಡಿ ಸರ್.
ಬನ್ನಿ ಸಿದ್ದರಾಮಪ್ಪರ, ಎಂಥದ್ದಾಗಲ್ಲ, ಹೋಯ್ತು ಪಾಪ, ಹೊಟ್ಟೆ ಹೋಯ್ತು, ಬಿಲ್ಡಿಂಗ್ ಸಮೇತ ಹೊರ್ಟೋಯ್ತು, ಬಿಲ್ಡಿಂಗೇ ಹೊರ್ಟೋಯ್ತು.
ಹೋಯ್ತು, ಬಿಲ್ಡಿಂಗ್ ಸಮೇತ ಹೋಯ್ತು ಅಲ್ಲಿ.
ಅಲ್ಲ, ನಿಮಗೆ ಇದಿದ್ರೆ ಖಂಡಿತವಾಗ್ಲೂ ನಾನು ಇದು ಮಾಡ್ತಿದ್ದೆ. ಬೇಕಾದ್ರೆ ನಡ್ರಿ ಹತ್ರ ಹೋಗಿ ಇನ್ನೂ ಮಾಡೋಣ. ಅಟ್ಲೀಸ್ಟ್ ನೀವಾದ್ರೂ ಸಪೋರ್ಟ್ ಮಾಡಿ. ಪಾಪ ಅವ್ನ ಓನರು ಊರಲ್ಲಿದ್ದಾನಂತೆ, ಊರಲ್ಲಿದ್ದಾನಂತೆ.
ಗಗನ್ ಗಗನ್ ಯಾರು?
ಏನಾಗಲ್ಲ ಬಿಡ, ಏನ ಸತ್ತೋಗ್ಬಿಡ್ತೀನ ಸುಮ್ಮನೆ ಇರೋ, ಮತ್ತೆ ಏನಾಗಲ್ಲ ಪಾಪ ಹೋಯ್ತೆ. ಮೂರೇ ತಾನೆ, ಮತ್ತೆ ಟೋಟಲಿ ಬಿಲ್ಡಿಂಗ್ ಸ್ಪಾಯ್ಲ್ ಆಗೋಯ್ತು.
ನಮ್ಮರೇನು ಸರ್, ಏನ್ ಮಾಡೋಕ್ಕಾಗುತ್ತೆ ಹೇಳಿ? ಏನು ಮಾಡೋಕ್ಕಲ್ಲ ಅವ್ರಿಗೆ. ಅವಾಗೆಲ್ಲ ಸ್ಟಾರ್ಟಿಂಗ್ ಎಲ್ಲ ಫೋನ್ ಮಾಡಿದ್ರು ನಮ್ಮ ಹುಡುಗರು ಅವ್ರಿಗೆ, ಆ ಓನರ್ಗೆ.
ಯಾರಿಗೆ
ಹುಡುಗರು ಕಳಿಸ್ತೀನಿ ಅಂತ ಹೇಳ್ದಂತ ಆ ಮುಂಡೆ ಮಗ.
ಎಷ್ಟೊತ್ತಿಗೆ ಆಗಿದ್ದು?
ಆ ಓನ್
ಗುರು, ಫುಲ್ ಕಂಟಿನ್ಯೂ ಅದೇನಾ ಗುರು? ಟ್ರಾನ್ಸ್ಫರ್ ಬ್ಲಾಸ್ಟ್ ಆಗ್ಬಿಡ್ತದೆ ಬೇಡ ಅಣ್ಣ.
कितना आदमी? तीन आदमी था नाइट शिफ्ट में।
ओ, आदमी पूरा आउटसाइड आएगा वो अंदर से आदमी नहीं है।
कहाँ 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 नहीं है।
हाँ। कौन सा कंपनी है?
कंपनी का नाम क्या है? एलियन।
हाँ, एलियन।
एलियन, हाँ, कुकर कंपनी।
ये ओनर किधर है भाई वाला?
ओनर हमको फोन किया है, हम आया है अभी।
ये वो ये टिनर का फैक्ट्री है।
ये क्या क्या कंपनी वाला?
कुकर बनाता है।
नहीं भाई, ये वाला कुकर का नहीं, ये वाला।
क्या प्रोडक्ट? नहीं, ये ये, ये हमारा।